ಎಮ್ಮೆ ಮಾಡಿನಂತಹ ನೂರಕ್ಕೆ ನೂರು ಮುಸಲ್ಮಾನರಿರುವಂತಹ ಪ್ರದೇಶಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯ ಮತಗಳು ನಿಮ್ಮ ಪರವಾಗಿ ಅಲ್ಲಿ ಚಲಾವಣೆಯಾಗಿದೆ. ಇದೆಲ್ಲ ದಾಖಲೆಯಲ್ಲಿ ಗೊತ್ತಾಗುವಂಥದ್ದು. ಈ ರೀತಿ ಎಲ್ಲ ಧರ್ಮದ ಮತಗಳನ್ನು ಪಡೆದು, ಎಲ್ಲ ಸಮಾಜದ ಮತಗಳನ್ನು ಪಡೆದು ಸಂಸದರಾದ ಮೇಲೆ ನೀವು ರಾಜಧರ್ಮ ಪಾಲನೆ ಮಾಡಬೇಕಾದಂಥ ವ್ಯಕ್ತಿ ಈಗ ನೀವು ಸಂಸದರಾಗಿದ್ದಾಗಲೂ ಅಷ್ಟೇ, ಮಾಜಿಯಾಗಿದ್ದಾಗಲೂ ಅಷ್ಟೇ, ಮುಸ್ಲಿಂ ಸಮಾಜದ ವಿರುದ್ಧ ಒಂದು ಬೆಂಕಿ ಉಗುಳುವಂತಹ ಮಾತುಗಳನ್ನು ನೀವು ಹೇಳ್ತಾ ಬಂದಿದ್ದೀರಿ. ಇದು ನಮಗೆ ತುಂಬ ನೋವನ್ನುಂಟು ಮಾಡಿದೆ ಪ್ರತಾಪ್ ಸಿಂಹರವರೇ, ಬಹಳ ನೋವನ್ನುಂಟು ಮಾಡಿದೆ. ಈಗ ನೀವು ಮಾತಾಡಿದಾಗ ಬೇರೆಯವರು ಬೇರೆ ರೀತಿಯ ಪದ ಬಳಕೆ ಮಾತಾಡಿದ್ದನ್ನು ನಾನು ಬೇರೆ ಬೇರೆ ಯೂಟ್ಯೂಬರ್ಗಳು ನಿಮ್ಮನ್ನು ಹಿಗ್ಗಾಮುಗ್ಗ ಜಾಡಿಸೋದೇ ನಾನು ನೋಡಿದ್ದೇನೆ. ನಾನು ಆ ಥರ ಮಾಡುವುದಿಲ್ಲ. ಯಾಕಂತ ಹೇಳಿದರೆ ನನ್ನ ಸಂಸ್ಕೃತಿಯೂ ಅದಲ್ಲ, ನನ್ನ ಹಿರಿಯರು ಹೇಳಿಕೊಟ್ಟಂಥ ಸಂಸ್ಕೃತಿಯೂ ಅದಲ್ಲ. ಆದರೆ ನೀವು ಯಾತಕ್ಕೋಸ್ಕರ ನೀವು ಈ ರೀತಿ ಮುಸಲ್ಮಾನರನ್ನು ದ್ವೇಷ ಮಾಡ್ತೀರಿ ಅಂತೇಳಿ ನಮಗಿನ್ನೂ ಅರ್ಥ ಆಗ್ತಾ ಇಲ್ಲ. ಭಾರತೀಯ ಜನತಾ ಪಾರ್ಟಿ ನಮಗೆ ಮೂಲ ಏನಂತ ಹೇಳಿದರೆ ಆರ್ ಎಸ್ ಎಸ್ ಆಗಿರ್ಬೋದು, ಸಂಘ ಆಗಿರ್ಬೋದು. ಆ ಸಂಘದ ಪ್ರಮುಖರಾದಂತಹ ಮೊಹಮ್ಮದ್ ಬಾಗ್ ಮೋಹನ್ ಭಾಗವತ್ಜಿಯವರು ಎಲ್ಲ ಸಮಾಜವನ್ನು ಒಟ್ಟು ಸೇರಿಸಿಕೊಂಡು ಹೋಗಬೇಕು ಅನ್ನತಕ್ಕಂಥ ಸೂಚನೆಯನ್ನು ಕೊಡ್ತಾರೆ. ಈ ದೇಶದಲ್ಲಿರುವ ಮುಸಲ್ಮಾನರು ಪರಕೀಯರಲ್ಲ, ಅವರ ಡಿ ಎನ್ ಎ ಟೆಸ್ಟ್ ಮಾಡಿದರೆ ಮತ್ತು ನಮ್ಮದು.